ಮಹೇಶ್ವರ ಪುತ್ರ ಶುಭಗಾತ್ರ ಸುಜನ ಪಾಲಕ ವರ ವಿನಾಯಕ ಭಜಿಸಿ ಪೂಜಿಸಿ ನಮಿಸಿ ನುತಿಸುವೆ. ನಿಜ ಮತಿಯ ಈ ನನ್ನ ಸದ್ಭಕ್ತರಿಗಿಟ್ಟು ಸಲವಯ್ಯ ಶ್ರೀ ವಿಘ್ನೇಶ್ವರನೇ ಭಬರ. ಸಿಡಿಲು ಮಿಂಚಿನ ಗಂಡ ಶಿವದ್ರೋಹಿಗಳರ ಮಿಂಡ ಚಂಡಿ ಚಾಮುಂಡಿಯರ ಗಂಡ ಮೆಟ್ಟಿ ಹಿರಣ್ಯ ರಾಕ್ಷಸರ ಹೊಟ್ಟೆಯಂ ಬಗೆದು ಅವರ ಗಲ್ಲಗಳನ್ನು ಎಡಮುರಿದು ರಾಕ್ಷಸರ ಚೆಂಡುಗಳನ್ನು ರುಂಡಮಾಲಿಯಾಗಿ ಧರಿಸಿ ಕಣಕಾಲು ಗಂಟೆ ಮೊಣಕಾಲು ಬಾಸಿಂಗ ಜನರ್ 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 ಎನ್ನುತ್ತಾ ಎಂಟು ದೇವತೆಗಳ ತಾಂಡವನ್ನು ಅಡಗಿಸುತ್ತಾ ಹೆಜ್ಜೆ ಹೆಜ್ಜೆಗೆ ಗುಗ್ಗುಳು ಪವಾಡ ಇಂಥ ಶಸ್ತ್ರ ಪವಾಡವನ್ನು ಮಾಡುತ್ತಾ ಬರುವ ಕಟುಗ್ರದ ಕಲವೀರಭದ್ರ ಅಭಿನಮಗ ರುದ್ರ ಕರುಣಿಸುವ ಕರುಣಿಸುವ ಕರುಣ ಕೃಪಾಲ ಕಡೆ ಕಡೆ ಹರನ ಮಾನಸ ಕುವರ ದುರಿತದವಗ ಸಂಹಾರ ಶರಣ ಜನ ಮಂದಾರ ಭಕ್ತ ಪಾಲನೆಯ ಚತುರ ಗಣವರ ವೀರ ಶೈವ ಸಮಯೋದ್ಧಾರಕ ರುದ್ರ ಸುರ ರಾಜ ದಕ್ಷ ಯಜ್ಞಧರ ಶಂಕರ ಖಡ್ಗಧರ ಭದ್ರಕಾಳಿಕಾವರ ಸುರನರ ಮುನೇಂದ್ರ ವಂದಿತೆ ಕರುಣಾರ ಸಾಮೃತಧರ ಹೊರೆಯ ಗುರುವರ ಮಹಾಸೂರ ಶ್ರೀ ವೀರಭದ್ರೇಶ್ವರ. ಆ ನಿನ್ನ ಪವಾಡವು ನಿಮ್ಮ ಅಪ್ಪನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂದು ಹೇಳುವ ಶತದ್ರೋಹಿಗಳಿಗೆ ನೀನೇ ಗಂಡ ಕಳಕಳೆ. ವಿದ್ಯೆಯ ಬಾಳ ಕಲಿತರೇನು ಭಕ್ತಿಯಲ್ಲಿ ಶುದ್ಧವಿಲ್ಲದಾತನು, ಬುದ್ಧಿಯಲ್ಲಿ ಜಾಣನಿದ್ದರೇನು ಭಕ್ತಿಯಲ್ಲಿ ಬಡವನಾದವನು, ಅರ್ಥದಲ್ಲಿ ಅಧಿಕನಾದೊಡೆ ಕರ್ತ ಈ ಶಿವನ ನೆನೆಯದವನು, ಅಂಗದಿಚ್ಚಿಗೆ ಮಧ್ಯೆ ಮಾಂಸವ ತಿಂಬುವರು, ಕಂಗಳಿಚ್ಚಿಗೆ ಬರುವ ವಧುವ ನೆರೆಯುವರು, ಲಿಂಗ ಕಾಂಚನ ಆತನ ಅರಿಯದಲ್ಲಿ ಫಲವೇನು? ಲಿಂಗ ಪಥವ ತಪ್ಪಿ ನಡೆದರೆ ಜಂಗಮರ ಮುಂಭಾಗದಿಂದ ನಿಂದಿ ಬಂದು ನರಕ ತಪ್ಪದು ಕೂಡಲ ಸಂಗಮ ದೇವ ಭಬರ.
ಗುರುದೇವ ಮಹಾದೇವ ಗುರುದೈವಂ ಪರನ್ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಅಂದ್ರ ಕಡಿ ಕೋಪದಿಂದ ಜಡೆಗಳನ್ನು ಕಿತ್ತಿಟ್ಟು ಗುಡುಗುಡಿಸಿ ಅರ್ಪಟಿಸಿ ಕೊಡ ಕೊಡ ವರವ ಎನ್ನುತ್ತ ಅಡಿಗಡಿಗೆ ಶಿವನೆಂಬ ನುಡಿಯ ಮರೆಯುತ್ತ ಇಂಥ ನಮ್ಮ ಶ್ರೀ ವೀರಭದ್ರ ಭಕ್ತರಿಗಲ್ಲದೆ ಇನ್ನುಳಿದ ಭಿನ್ನ ಜ್ಞಾನಿಗಳೆತ್ತ ಬಲ್ಲರುವ ಶ್ರೀ ವೀರಭದ್ರೇಶ್ವರ ಭದರ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ 33 ಕೋಟಿ ದೇವತೆಗಳಿಂದಲೂ ಪೂಜಿಸಿಕೊಳ್ಳುವನಾಗಿ 33 ಕೋಟಿ ದೇವತೆಗಳಿಂದಲೂ ಪೂಜಿಸಿಕೊಳ್ಳುವನಾಗಿ ಈ ಈರೇಳು ಲೋಕವನ್ನು ತನ್ನ ಕುಕ್ಷೆಯಲ್ಲಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಿರುವ ಆ ಪರಶಿವ ಮೂರ್ತಿಯ ದಕ್ಷಿಣೆಯ ಭಾಗದ ಪಡೆಯ ಬೆವರಿ ಶ್ರೀ ವೀರಭದ್ರನೇ, ಈ ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂದು ಹೇಳುವ.